ನಮಸ್ಕಾರ, Prajarajya Kannada Newsಗೆ ಸ್ವಾಗತ. SANKESHWAR ಪಟ್ಟಣದ ಶಿಕ್ಷಣ ಕಾಶಿ ಎಂದೇ ಖ್ಯಾತಿ ಪಡೆದಿರುವ S D V S ಸಂಘಕ್ಕೆ ಇಂದು ಕೊಡಗು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಅಶೋಕ್ ಆಲೂರ್ ಭೇಟಿ. ಕುಲಪತಿ ಅಶೋಕ್ ಆಲೂರ್ ಅವರನ್ನು ಅದ್ದೂರಿಯಾಗಿ ಬರಮಾಡಿಕೊಂಡ ಆಡಳಿತ ಮಂಡಳಿ ನಿರ್ದೇಶಕರು, ಸಿಬ್ಬಂದಿಗಳು. ಇದೇ ವೇಳೆ ಮಾಜಿ ಸಚಿವ, ಶಿಕ್ಷಣ ಪ್ರೇಮಿ, S D V S ಸಂಘದ ಅಧ್ಯಕ್ಷ ಎ ಬಿ ಪಾಟೀಲ್ ಹಾಗೂ ಆಡಳಿತ ಮಂಡಳಿ ನಿರ್ದೇಶಕರಿಂದ ಕುಲಪತಿ ಪ್ರೊಫೆಸರ್ ಅಶೋಕ್ ಆಲೂರ್ ಅವರನ್ನು ಸತ್ಕರಿಸಿ ಸನ್ಮಾನಿಸಿ ಗೌರವಿಸಿದರು. ಪ್ರೊಫೆಸರ್ ಅಶೋಕ್ ಆಲೂರ್ ಅವರು ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ಪ್ರಶಸ್ತಿಗಳನ್ನು ಪಡೆದವರು. ಇಂದು ಶಿಕ್ಷಣ ಕಾಶಿ S D V S ಸಂಘಕ್ಕೆ ಭೇಟಿ ನೀಡಿ ಮಾತನಾಡಿದ ಅವರು,
ನಮಸ್ಕಾರ, ನಾನು ಪ್ರೊಫೆಸರ್ ಅಶೋಕ್ ಆಲೂರ್, ಕುಲಪತಿ, ಕೊಡಗು ವಿಶ್ವವಿದ್ಯಾಲಯ, ಕೊಡಗು. ಇವತ್ತಿನ ದಿವಸ ಶ್ರೀಯುತ ಎ ಬಿ ಪಾಟೀಲ್ ಅವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ಬಹಳ ಘನತೆವೆತ್ತ ವಿದ್ಯಾಸಂಸ್ಥೆಗೆ ಭೇಟಿ ನೀಡತಕ್ಕಂಥ ಒಂದು ಅವಕಾಶ ನನ್ನದಾಗಿತ್ತು. ಶ್ರೀ ದುರ್ದುಂಡೇಶ್ವರ ವಿದ್ಯಾಸಂಸ್ಥೆ ಪ್ರಾರಂಭದಲ್ಲಿ ಕೇವಲ ಒಂದು ಹೈಸ್ಕೂಲ್ನಿಂದ ಪ್ರಾರಂಭವಾಗಿ ಇವತ್ತು ಇಪ್ಪತ್ನಾಲ್ಕು ವಿದ್ಯಾಸಂಸ್ಥೆಗಳನ್ನು ಹೊಂದಿರತಕ್ಕಂಥ ಒಂದು ಬೃಹತ್ ವಿದ್ಯಾಕೇಂದ್ರವಾಗಿ ಹೊರಹೊಮ್ಮ ಹೊರಹೊಮ್ಮಿರ್ತಕ್ಕಂಥದ್ದು ಬಹಳ ಪ್ರಶಂಸನೀಯವಾಗಿರ್ತಕ್ಕಂಥ ಒಂದು ವಿಚಾರ. ಬಹಳ ದಿನಗಳಿಂದ ಅತ್ಯಂತ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಬಸಗೌಡ ಅಜ್ಜಾರು ಇದ್ದಾಗ ನಾನು ಪ್ರಪ್ರಥಮ ಬಾರಿಗೆ ಇಲ್ಲಿ ಬಂದಿದ್ದೆ. ಅದಾದ ನಂತರ ಶ್ರೀಯುತ ಎ ಬಿ ಪಾಟೀಲ್ರವರ ಬಹಳ ಸಮೀಪದಿಂದ ಅವರನ್ನು ನೋಡಿರ್ತಕ್ಕಂಥದ್ದು ಮತ್ತು ಅವ್ರ ಜೊತೆಗೆ ಭಾಳ ಒಡನಾಟವನ್ನು ಇಟ್ಟುಕೊಂಡು ನೋಡಿರ್ತಕ್ಕಂಥ ಸಂಸ್ಥೆ. ಸಂಸ್ಥೆಯ ಒಂದು ಕಿರು ಏನೋ ಏನೋ ವಿಚಾರಗಳನ್ನು ಸಂಸ್ಥೆ ಎಲ್ಲ ಮುಖ್ಯಸ್ಥರಿಂದ ಕೇಳ್ತಕ್ಕಂಥ ಅವಕಾಶ ನನ್ನದಾಗಿತ್ತು. ಒಂದು, ಇಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡಲಿಕ್ಕೆ ಪ್ರಪ್ರಥಮವಾದಂಥ ಪ್ರಾಶಸ್ತ್ಯ ಸಿಕ್ಕಿರ್ತಕ್ಕಂಥದ್ದು ಭಾಳ ಏನೋ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ಯಾಕಂತಂದರೆ ಯಾವ ಸಂಸ್ಥೆ, ಯಾವ ಆಡಳಿತ ಮಂಡಳಿ ಶಿಕ್ಷಣದ ಗುಣಮಟ್ಟದ ಕಡೆಗೆ ಅತಿ ಹೆಚ್ಚು ಒತ್ತನ್ನು ನೀಡ್ತದೆ, ಆ ಸಂಸ್ಥೆ ಬೃಹದಾಕಾರವಾಗಿ ಬೆಳೆಯೋದ್ರಲ್ಲಿ ಯಾವುದೇ ರೀತಿಯ ಸಂದೇಹ ಇರುವುದಿಲ್ಲ. ಅವರ ಒಂದು ಮ್ಯಾನೇಜ್ಮೆಂಟ್ ಕಾಲೇಜ್ಗಳಿರ್ಬೋದು, ಪಿ ಯು ಸಿ ಕಾಲೇಜ್ಗಳಿರ್ಬೋದು, ಪದವಿಗಳ ಕಾಲೇಜ್ಗಳಿರ್ಬೋದು, ಎಲ್ಲ ಕಾಲೇಜ್ಗಳಲ್ಲಿ ಇವತ್ತು ನಮ್ಮ ವಿಶ್ವವಿದ್ಯಾಲಯಗಳಿಗೆ ಹಲವಾರು ರ್ಯಾಂಕ್ಗಳನ್ನು ಪಡೆಯುವ ಮುಖಾಂತರ ಇವತ್ತು ವಿದ್ಯಾರ್ಥಿಗಳು ಶಿಕ್ಷಣದ ಉತ್ತುಂಗವನ್ನು ತಲುಪಿರ್ತಕ್ಕಂಥದ್ದು ಬಹಳ ಏನೋ ಆನಂದ ಪಡ್ತಕ್ಕಂಥ ಒಂದು ಸಂಗತಿ. ಅದರ ಜೊತೆಗೆ ವಿದ್ಯಾರ್ಥಿಗಳನ್ನು ಕೇವಲ ಕೆಲಸಗಾರರನ್ನಾಗಿ ನೌಕರಿ ಮಾಡೋದಕ್ಕೆ ತಯಾರು ಮಾಡ್ತಕ್ಕಂಥ ಚಿಂತನೆಯನ್ನು ಬದಿಗಿಟ್ಟು, ಅದರ ಜೊತೆಗೆ ಅವರಲ್ಲಿರ್ತಕ್ಕಂಥ ಒಂದು ಔದ್ಯಮಿಕತೆಯನ್ನು ಹೊರತಂದು ಅವರನ್ನು ಉದ್ಯಮಿಗಳನ್ನಾಗಿ ಉದ್ಯಮೆದಾರರನ್ನಾಗಿ ಮಾಡ್ತಕ್ಕಂಥ ಇನ್ನೊಂದು ವಿಚಾರ ಬಹಳಷ್ಟು ಅರ್ಥಪೂರ್ಣ ಮತ್ತು ಪ್ರಶಂಸನೀಯವಾಗಿರ್ತಕ್ಕಂಥದ್ದು. ಆ ದಿಸೆಯಲ್ಲಿ ಈ ಸಂಸ್ಥೆ ಮಾಡ್ತಕ್ಕಂಥ ಕೆಲಸಗಳೇನಿದಾವೆ ಇನ್ನೂ ಅರ್ಥಪೂರ್ಣವಾಗಿ ಮುಂದುವರಿಬೇಕು. ಈ ಭಾಗದ ಗ್ರಾಮೀಣ ಭಾಗದ ಮಕ್ಕಳಿಗೆ ಅವರಲ್ಲಿರ್ತಕ್ಕಂಥ ಎಲ್ಲ ಪ್ರತಿಭೆಯನ್ನು ಹೊರತರ್ತಕ್ಕಂಥ ಒಂದು ಮಹತ್ ವಿಶೇಷವಾಗಿರ್ತಕ್ಕಂಥ ವಿದ್ಯಾಸಂಸ್ಥೆಯಾಗಿ ಈ ಸಂಸ್ಥೆ ಬೆಳಿಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಆ ದಿಸೆಯಲ್ಲಿ ಇಲ್ಲಿರ್ತಕ್ಕಂಥ ಅತ್ಯಂತ ಕ್ರಿಯಾಶೀಲ ಸಂಸ್ಥೆಗಳ ಮುಖ್ಯಸ್ಥರು, ಇಲ್ಲಿರ್ತಕ್ಕಂಥ ಪ್ರಾಧ್ಯಾಪಕರು, ಅದು ಎಲ್ಲದಕ್ಕಿಂತ ಮಿಗಿಲಾಗಿ ಅವರನ್ನು ಬೆನ್ನು ತಟ್ಟಿ ಅವರಿಗೆ ಬೇಕಾಗಿರ್ತಕ್ಕಂಥ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹ ನೀಡ್ತಕ್ಕಂಥ ಸಂಸ್ಥೆಯ ಮುಖ್ಯಸ್ಥರು, ಅಧ್ಯಕ್ಷರಿರ್ತಕ್ಕಂಥದ್ದು ಬಹಳ ಕಡಿಮೆ ಪ್ರಸಂಗಗಳಲ್ಲಿ ಕಂಡುಬರ್ತಕ್ಕಂಥ ವ್ಯವಸ್ಥೆ. ಸೊ ಹಾಗಾಗಿ ನನ್ನ ಒಂದು ಹಾರೈಕೆ ಏನು ಅಂತಂದರೆ, ಈ ಸಂಸ್ಥೆ ಇನ್ನು ನಾಲ್ಕಾರು ವರ್ಷಗಳಲ್ಲಿ ಶತಮಾನೋತ್ಸವವನ್ನು ಕಾಣ್ತಕ್ಕಂಥ ಒಂದು ಸಂಸ್ಥೆ. ಈ ಭಾಗಕ್ಕೆ, ಈ ಉತ್ತರ ಕರ್ನಾಟಕದ ಭಾಗಕ್ಕೆ, ಏನೋ ಚೆನ್ನಮ್ಮನ ಕಿತ್ತೂರು ಕರ್ನಾಟಕ ಭಾಗಕ್ಕೆ ನೀಡಿರ್ತಕ್ಕಂಥ ಏನೊಂದು ಶೈಕ್ಷಣಿಕ ಸೇವೆ ಇದೆ, ಅದು ನಿರಂತರವಾಗಿ ಮುಂದುವರಿಲಿ, ಇನ್ನೂ ಹೆಚ್ಚು ಅರ್ಥಪೂರ್ಣವಾಗಿ ಅದು ಬೆಳೀಲಿ ಅಂತಕ್ಕಂಥ ಮಾತನ್ನು ಹಾರೈಸ್ತಾ, ಈ ಭಾಗದಲ್ಲಿ ಸ್ಮಾರ್ಟ್ ವಿಲೇಜ್ಗಳಾಗಲಿಕ್ಕೆ ಏನೇನು ಬೇಕು ಆ ಎಲ್ಲ ಅವಕಾಶಗಳು ಈ ಸಂಸ್ಥೆಯಿಂದ ಇಲ್ಲಿ ಜನರಿಗೆ ಸಿಗಲಿ ಅಂತಕ್ಕಂಥ ಹಾರೈಕೆಯನ್ನು ಮಾಡ್ತಾ, ಈ ಸಂಸ್ಥೆಗೆ ನಮ್ಮಿಂದ ಏನಾದರೂ ಅಳಲು ಸೇವೆ ಕೊಡ್ತಕ್ಕಂಥ ಅವಕಾಶಗಳಿದ್ದಾಗ ಅದನ್ನು ಖಂಡಿತ ನಾವು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಸಂಸ್ಥೆಯನ್ನು ಇನ್ನೂ ಉತ್ತುಂಗಕ್ಕೆ ಒಯ್ತಕ್ಕಂಥ ಪ್ರಯತ್ನ ತಮ್ಮೆಲ್ಲರಿಂದ ಆಗಲಿ ಅಂತ ಹಾರೈಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.